ಎಸ್ಎಸ್ಎಲ್ಸಿ ಉತ್ತರ ಪತ್ರಿಕೆಯ ಛಾಯಾ ಪ್ರತಿಯಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ಮೌಲ್ಯಮಾಪನ ಎಡವಟ್ಟು ಬಯಲಾಗಿದೆ. ಹೌದು, ಇದು ಚಳ್ಳಕೆರೆ ನಗರದ ಸಹ್ಯಾದ್ರಿ ಆಂಗ್ಲ ಮಾಧ್ಯಮ ತನುಶ್ರೀ ಎಸ್ಎಂ ಎಸ್ಎಸ್ಎಲ್ಸಿ ಅಂಕಪಟ್ಟಿಯಲ್ಲಿ ಹಿಂದಿ ಭಾಷೆಯಲ್ಲಿ 20 + 28 ಒಟ್ಟು 48 ಅಂಕ ನಮೂದಿಸಲಾಗಿದೆ. ಆದರೆ ಉತ್ತರ ಪತ್ರಿಕೆಯ ಛಾಯಾಪತ್ರಿಕೆಯಲ್ಲಿ 20 + 57 97 ಅಂಕ ಇರುವುದು ಈಗ ಬಹಿರಂಗಗೊಂಡಿದೆ. ಹಿಂದಿ ಭಾಷೆಯಲ್ಲಿ 48 ಕಡಿಮೆ ಅಂಕ ಬಂದಿದ್ದಕ್ಕೆ ಬೇಸರಗೊಂಡಿದ್ಲು. ಪಾಲಕರು ವಿದ್ಯಾರ್ಥಿನಿಯ ಶಿಕ್ಷಕರ ಸಲಹೆಯಂತೆ ಉತ್ತರ ಪತ್ರಿಕೆಯ ಛಾಯಾಪ್ರತಿ ತರಿಸಿದ್ದಾರೆ. ಛಾಯಾಪ್ರತಿಯಲ್ಲಿ 57 ಅಂಕಗಳಿದ್ದು ಒಟ್ಟು ಗೂಡಿಸುವಲ್ಲಿ ಕೇವಲ 28 ಅಂಕಗಳನ್ನು ಮಾತ್ರ ನಮೂದಿಸಿದ್ದು, ಆಂತರಿಕ ಅಂಕ ಸೇರಿದಲ್ಲಿ ಬಾಲಕಿ ಒಟ್ಟು 97 ಅಂಕ ಪಡೆದಿದ್ದಾಳೆ. ಉತ್ತರ ಪತ್ರಿಕೆಯ 14 ಪುಟಗಳಲ್ಲಿ ಸರಿ ಉತ್ತರಕ್ಕೆ ಅಂಕ ನೀಡಿದ ಮೌಲ್ಯಮಾಪಕರು ಆಯಾ ಪುಟದ ಕೊನೆಯಲ್ಲಿ ಅಂಕ ಒಟ್ಟುಗೂಡಿಸಿದ್ದಾರೆ. ಮೌಲ್ಯಮಾಪಕರ ಉಪಯೋಗಕ್ಕೆ ಇರುವ ಮೊದಲ ಪುಟದಲ್ಲಿ ಪ್ರಶ್ನೆಗಳ ಕ್ರಮ ಸಂಖ್ಯೆ ಮುಂದೆ ಕಪ್ಪು ಶಾಯಿಯಲ್ಲಿ ಅಂಕ ಹಾಕಿದ್ದು, ಕೊನೆ ಸಾಲಿನಲ್ಲಿ ಒಟ್ಟು 28 ಅಂಕಗಳನ್ನು ಮಾತ್ರ ಅಂಕಪಟ್ಟಿಗೆ ತೆಗೆದುಕೊಂಡಿದ್ದಾರೆ. ಉಳಿದ ಪುಟಗಳ 49 ಅಂಕಗಳನ್ನು ಒಟ್ಟುಗೂಡಿಸುವಲ್ಲಿ ಕೈಬಿಟ್ಟು ಮೊದಲ ಪುಟದ 28 ಮಾತ್ರ ಪರಿಗಣಿಸಿ 49 ಅಂಕಗಳನ್ನು ಬಿಟ್ಟು ಒಟ್ಟುಗೂಡಿಸಿದ್ದಾರೆ. ಪ್ರಕಟಿತ ಫಲಿತಾಂಶದಲ್ಲಿ ಬಾಲಕಿಗೆ 48 ಅಂಕ ಮಾತ್ರ ದಕ್ಕಿವೆ. ಮೌಲ್ಯಮಾಪನದ ಬಳಿಕ 49 ಅಂಕಗಳು ಹೆಚ್ಚಿಗೆ ಬಂದಿವೆ. ಮರು ಮೌಲ್ಯಮಾಪನ ಹಾಕಿಸಲು ಉತ್ತರ ಪತ್ರಿಕೆಯ ಛಾಯಾಪ್ರತಿಗೆ ಪರೀಕ್ಷಾ ಮಂಡಳಿಗೆ ಅರ್ಜಿ ಸಲ್ಲಿಸಿದಾಗ ಸೋಮವಾರ ಉತ್ತರ ಪತ್ರಿಕೆಯ ಛಾಯಾ ಪ್ರತಿಯನ್ನು ನೋಡಿದಾಗ ಮೌಲ್ಯಮಾಪಕರು ಅಂಕಗಳನ್ನು ಒಟ್ಟುಗೂಡಿಸುವಲ್ಲಿ ಎಡವಟ್ಟು ಮಾಡಿರುವುದು ಬೆಳಕಿಗೆ ಬಂದಿದೆ. ಇದರಿಂದ ವಿದ್ಯಾರ್ಥಿನಿ ಹಾಗೂ ಪೋಷಕರು ಸಿಟ್ಟಿನಿಂದ ಕೆಂಡಮಂಡಲವಾಗಿದ್ದಾರೆ ಹಾಗೂ ನಿಟ್ಟುಸಿರು ಬಿಟ್ಟು ಖುಷಿಪಟ್ಟಿದ್ದಾರೆ. ಈ ಬಗ್ಗೆ ವಿದ್ಯಾರ್ಥಿನಿಯ ತಂದೆ ಮಲ್ಲೇಶ್ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಹೇಳು ಮತ್ತೆ ಹೇಳಿ ಈಗ.
ಅಣ್ಣ, ಅವು ಬರೀ 28 ಕೊಟ್ಟಿದ್ದಾರೆ.
ಹಾಂ ಹಾಂ.
ಇದು ಇಂಟರ್ನಲ್ ಮಾರ್ಕ್ಸ್ ಬಿಟ್ಟು.
ಹಾಂ ಹಾಂ.
ಅದು ನನ್ನ ಮಗಳು ಅರ್ಧ ಗಂಟೆ ಮುಂದಾಗ ಬರ್ದಿದ್ದಾಳೆ ಆ ಪೇಪರ್ನ, ಹಿಂದಿ ಪೇಪರ್ನ.
ಹಾಂ ಹಾಂ.
ನನಗೆ ಔಟ್ ಆಫ್ ಔಟ್ ಬರ್ಬೇಕಾಗಿತ್ತಂತ ಹೇಳಿದ್ನು.
ಹಾಂ ಹಾಂ.
ಮನೆಗೆ ಬಂದಾಗ.
ಹಾಂ.
ಈ ಅದು ರಿಸಲ್ಟ್ ಶೀಟ್ ನೋಡಿದ್ಮೇಲೆ ಅವಳು ಅವಳು ಅಂದ್ರೆ ನಮಗೆ ಶಾಕು. ಅವ್ರ ಸ್ಕೂಲಾಗ ಮಾಸ್ಟ್ರು ಒಬ್ಬರು ಒಪ್ಪಂಗಿಲ್ಲ.
ಹಾಂ.
ಏ ತನುದ್ ಏನೋ ಹೆಚ್ಚು ಕಮ್ಮಿ ಮಾಡಿದ್ರೆ ಅವಳು ಔಟ್ ಆಫ್ ಔಟ್. ಹಿಂದೆ ಬ್ಯಾಕ್ ಸೀಟ್ ನೋಡಿದಾಗೆಲ್ಲ half yearly exam, monthly test ಅವು ಇವು ಎಲ್ಲ ನೋಡಿದಾಗ ಅವಳಿಗೆ ಔಟ್ ಆಫ್ ಔಟ್, ಎಲ್ಲ ಔಟ್ ಆಫ್ ಔಟ್ ಐತೆ ಹಿಂದಿ.
ಹಾಂ. ಹಾಂ ಹಾಂ ಹಾಂ.
ಇದು ನೋಡಿದ್ರೆ ಬರೀ 28 ಕೊಟ್ಟಿದ್ದಾರೆ ಇಂಟರ್ನಲ್ ಮಾರ್ಕ್ಸ್ ಬಿಟ್ಟು.
ಹಾಂ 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 ಹಾಂ.
ಹಂಗೆ ಎದ್ ಬಿದ್ದಂಗೆ ಆಗಿ ತಿರ್ಗಾ ನಾವು ಸಂತೋಷ್ ಸರ್ ಅಂತ ಇದ್ದಾರೆ, ಅವರು ಪಾಪ ನಮಗೆ ಕನ್ನಡ ಇದು ಔಟ್ ಆಫ್ ಔಟ್ ಬಂದಿದೆ 100ಕ್ಕೆ 25.
ಹಾಂ ಹಾಂ ಹಾಂ.
100ಕ್ಕೆ ಇನ್ನು 125 ಬಂದಿದೆ ಸರ್, 125 125 ಬಂದಿದೆ.
ಹಾಂ ಹಾಂ.
ಅದು ನೋಡ್ಬಿಟ್ಟು ಅವರೆಲ್ಲ ಇಲ್ಲ ಇದೇನು ಆಗೈತೆ ಅಂತ ಹೇಳ್ಬಿಟ್ಟು ತಿರ್ಗಿ ರಿವ್ಯಾಲ್ಯೂಯೇಷನ್ಗೆ ಎಲ್ಲ ಫೋಟೋ ಕಾಪಿಗೆ ಹಾಕಿದ್ರು. ಫೋಟೋ ಕಾಪಿ ಬಂತು ನಿನ್ನೆ.
ಹಾಂ ಹಾಂ ಹಾಂ.
ಅದು ನೋಡಿ ತುಂಬಾ ಖುಷಿ ಪಟ್ಲು. ಎಂಥ ಎಡವಟ್ಟು ಮಾಡ್ತಾರೆ ಯಾರನ್ನ ವೀಕ್ ಇರೋರಾದ್ರೆ ಏನಾದ್ರೂ ಮಾಡ್ಕೊಂಡ್ರೆ ಒಬ್ಬೊಬ್ರು ಮಕ್ಕಳು ಎದ್ಬಿದ್ದು ಯಾರು ಹೊಣೆ ಇದಕ್ಕೆ
ಹಾಂ ಹಾಂ.
ಹಾಂ ಹಾಂ
ಹೌದಲ್ಲ ಸರ್, ಯಾರು ಹೊಣೆ? ಏನನ್ನ ಮಾಡ್ಕೊಂಡಿದ್ರೆ ಮಕ್ಕಳು ಎದ್ ಬಿದ್ದು.
ಹಾಂ, ಮತ್ತೆ ರಿವ್ಯಾಲ್ಯೂಯೇಷನ್ ಮತ್ತೆ ಹಾಕಿ, ರಿವ್ಯಾಲ್ಯೂಯೇಷನ್ ಹಾಕಿದ್ರಾ?
ಹಾಕಿದ್ವಿ, ಬಂತದು.
ಬಂತು, ಬಂತು, ಅದು ಬಂತು ರಿಸಲ್ಟ್, ಅದು ಬಂತು ರಿಸಲ್ಟ್ ಬಂತ, ರಿಸಲ್ಟ್ ಕಾಪಿ ಬಂತ?
ಫೋಟೋ ಕಾಪಿ ಬಂತು, ಎಲ್ಲ ಬಂತು. ಫೋಟೋ ಕಾಪಿ ಬಂದ್ಮೇಲೆ ಮುಗೀತು ನಮ್ದು, ಏನು ಮಿಸ್ಟೇಕ್ ಆಯ್ತು ಅಂತ ಗೊತ್ತಾಯ್ತು.
ಹಾಂ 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 ಹಾಂ
ರಿವ್ಯಾಲ್ಯೂಯೇಷನ್ ಇವತ್ತು ಹಾಕಿದ್ವಿ ಅಲ್ಲೇ. ರೀಟೋಟ್ಲಿಂಗ್ ಅಂತ ಹಾಕಿದ್ವಿ. ರಿವ್ಯಾಲ್ಯೂಯೇಷನ್ ವ್ಯಾಲ್ಯೂಯೇಷನ್ ಮಾಡೋದೇನಿಲ್ಲ.
ರೀಟೋಟ್ಲ್
ಟೋಟ್ಲಿ ಮಿಸ್ಟೇಕ್ ಆಗಿದೆ.
ಹಾಂ ಹಾಂ
ಹಾಕಿದ್ವಿ, ಅದು ಬರುತ್ತಂತ ಹೇಳಿದ್ರಲ್ಲ, ಅದು ಸಕ್ಸಸ್ ಅಂತಲೂ ಬಂದಿದೆ.
ಹಾಂ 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 ಹಾಂ
ಅಲ್ಲ, ನನಗೆ ಅದಷ್ಟು ಯೋಚನೆ ಮಾಡಲ್ಲ ನಾನು.
ಹಾಂ ಹಾಂ
ಈಗ ಮಕ್ಕಳು ಮನಸ್ಸು ಸೆನ್ಸಿಟಿವ್ ಇದ್ದಂಗೆ ಎಷ್ಟು ಸೂಕ್ಷ್ಮತೆ ಇರುತ್ತಂದ್ರೆ ಅವಳು 2 ದಿವಸ ಊಟ ಮಾಡ್ಲಿಲ್ಲ.
ಯಾಕಂದ್ರೆ ಕಷ್ಟಪಟ್ಟು ಓದಿರ್ತಾರೆ ಬೇರೆ, ಚೆನ್ನಾಗಿ ಎಜುಕೇಶನ್ ಸೇರಿ ಯಾರು ಬಿಡಪ್ಪ ಸೋಂಬೇರಿಗಳಾದ್ರೆ ಅನ್ಬೋದು. ಕಷ್ಟಪಟ್ಟು ಓದಿದ್ರೆ ಹಿಂಗಾದಾಗ ಅವ್ರಿಗೆ ಮತ್ತೆ ಅವ್ರಿಗೆ ಕಷ್ಟನೇ ಅವ್ರಿಗೆ.
ಈಗ ನಾವಿರಲ್ಲ, ಎಲ್ಲ ಕೆಲ್ಸಗಳಿಗೆ ಹೋಗ್ತೀವಿ, ಮನೆ ಒಬ್ಳೆ ಇರ್ತಾಳೆ, ಏನಾನ ಮಾಡ್ಕೊಂಡ್ರೆ ಮನಸ್ಸು.
ಸರಿ, ಸರಿ.